ಮನೆಯ ಸಮೀಪ ನಿಲ್ಲಿಸಿದ್ದ ಆಟೋ ರಿಕ್ಷಾದ ಮೇಲೆ ಕಾಡಾನೆ ದಾಳಿ ನಡೆಸಿ ಜಖಂಗೊಳಿಸಿದ ಘಟನೆ ನಾಪೋಕ್ಲು ಬಳಿಯ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಲಡಿ ಗ್ರಾಮದಲ್ಲಿ ನಡೆದಿದೆ. ನಾಲಡಿ ವಾಟೆಕಾಡು ಗ್ರಾಮದ ನಿವಾಸಿ ದೇವಯ್ಯ ಎಂಬುವರು ಮನೆಯ ಸಮೀಪದಲ್ಲಿ ಎಂದಿನಂತೆ ಆಟೋ ರಿಕ್ಷಾವನ್ನು ನಿಲ್ಲಿಸಿ ಮನೆಗೆ ತೆರಳಿದ್ರು. ಸೋಮವಾರ ಮಧ್ಯರಾತ್ರಿ ಗ್ರಾಮಕ್ಕೆ ಲಗ್ಗೆ ಇಟ್ಟ ಕಾಡಾನೆ ಆಟೋ ರಿಕ್ಷಾದ ಮೇಲೆ ದಾಳಿ ನಡೆಸಿದ ಪರಿಣಾಮ ಆಟೋ ರಿಕ್ಷಾಗೆ ಹಾನಿಯುಂಟಾಗಿದ್ದು ಅಪಾರ ನಷ್ಟ ಸಂಭವಿಸಿದೆ. ಅಲ್ಲದೆ ಗ್ರಾಮದ ತೋಟಗಳಲ್ಲಿ ದಾಂಧಲೆ ನಡೆಸಿದ ಕಾಡಾನೆ ಗ್ರಾಮದ ನಿವಾಸಿ ಕುಡಿಯರ ಅಮ್ಮವ್ವ, ದೇವಯ್ಯ, ಸರೋಜ ಎಂಬುವರ ತೋಟದಲ್ಲಿ ಬೆಳೆದಿದ್ದ ಅಡಿಕೆ, ತೆಂಗು, ಬಾಳೆ, ಕಾಫಿ ಗಿಡಗಳನ್ನು ತುಳಿದು ನಾಶಪಡಿಸಿದ್ದು ಅಪಾರ ನಷ್ಟ ಉಂಟು ಮಾಡಿದ್ದು, ಸಂಬಂಧಪಟ್ಟ ಅರಣ್ಯ ಇಲಾಖೆ ಸೂಕ್ತ ಪರಿಹಾರ ಒದಗಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಬಂಪರ್ ಮೇಲೆ ಫೋಟೋ.
ಆಟೋ ಚಾಲಕ ದೇವಯ್ಯ ಮಾತನಾಡಿ, ಈ ವ್ಯಾಪ್ತಿಯಲ್ಲಿ ನಿರಂತರ ಕಾಡಾನೆಗಳು ದಾಂಧಲೆ ನಡೆಸ್ತಾ ಇದ್ದು, ಸೋಮವಾರ ಮಧ್ಯರಾತ್ರಿ ಒಂಟಿ ಸಲಗವೊಂದು ತನ್ನ ಮನೆಯ ಸಮೀಪ ನಿಲ್ಲಿಸಿದ್ದ ಆಟೋ ರಿಕ್ಷಾವೊಂದ ತುಳಿದು ಹಾನಿಪಡಿಸಿದೆ. ಅಲ್ಲದೆ ತೋಟಗಳಲ್ಲಿರುವ ಅಡಿಕೆ, ಬಾಳೆ, ಕಾಫಿ ಗಿಡಗಳಿಂದ ತುಳಿದು ನಷ್ಟ ಉಂಟು ಮಾಡಿದೆ. ಕಳೆದ ಕೆಲವು ತಿಂಗಳ ಹಿಂದೆ ಇದೇ ಗ್ರಾಮದ ರಾಜಾ ದೇವಯ್ಯ ಎಂಬುವರು ಆನೆ ದಾಳಿಗೆ ಸಿಲುಕಿ ಸಾವನ್ನಪ್ಪಿದ್ರು. ಅವರ ಮನೆಯ ಸಮೀಪವೇ ನಮ್ಮ ಮನೆ ಕೂಡ ಇದ್ದು, ಗ್ರಾಮದಲ್ಲಿ ಕಾಡಾನೆ ಹಾವಳಿಯಿಂದ ಗ್ರಾಮಸ್ಥರು ನಡೆದಾಡಲು ಭಯಪಡುವ ಪರಿಸ್ಥಿತಿ ಉಂಟಾಗಿದೆ. ಸಂಬಂಧಪಟ್ಟ ಅರಣ್ಯ ಇಲಾಖೆ ಕಾಡಾನೆಗಳ ಹಾವಳಿ ನಿಯಂತ್ರಣಕ್ಕೆ ಕ್ರಮ ತೆಗೆದುಕೊಳ್ಳಬೇಕು. ಕಾಡಾನೆ ದಾಳಿಯಿಂದ ನಷ್ಟ ಉಂಟಾಗಿದ್ದು ಸೂಕ್ತ ಪರಿಹಾರ ನೀಡಬೇಕೆಂದು ದೇವಯ್ಯ ಮನವಿ ಮಾಡಿದರು.
ದೇವಯ್ಯ ಅಂತ ಕಕ್ಕಬ್ಬೆ ಆಟೋ ಚಾಲಕ ವೃತ್ತಿ ಮಾಡ್ತಾ ಇದ್ದೇನೆ. ನಿನ್ನೆ ದಿವಸ ನಾನು ಒಂದು ಮನೆ ಪಕ್ಕದಲ್ಲಿ ಆಟೋ ನಾನು ಪಾರ್ಕಿಂಗ್ ಮಾಡಿದ್ದೆ. ರಾತ್ರಿ ಒಂದು 12, 12:40ಕ್ಕೆ ಒಂದು ಕಾಡಾನೆ ಬಂದು ನಂದು ಆಟೋ ಡ್ಯಾಮೇಜ್ ಮಾಡಿದೆ. ಸಂಪೂರ್ಣ ನಷ್ಟ ಆಗಿದೆ. ನಂದು ಪಾರ್ಕಿಂಗ್ ಜಾಗದಿಂದ ತೋಟದೊಳಗೆ ಮಗ್ಚಾಕಿದೆ ಆನೆ. ನಿರಂತರವಾಗಿ ಆನೆ ದಾಳಿಯಿಂದ ನಮ್ಮ ಇಲ್ಲಿ ಜನರಿಗೆ ತುಂಬ ತೊಂದರೆ ಆಗ್ತಿದೆ. ಮತ್ತು ಇಲ್ಲಿ ಪಕ್ಕದಲ್ಲಿ ನಮ್ಮದು ಕರೆಂಟ್ ವೈರಿಗೆಲ್ಲ ಆನೆ ಬಂದು ಅಡಿಕೆ ಗಿಡವನ್ನು ಎಳೆದಾಕಿದೆ, ತೋಟ ನಷ್ಟ ಮಾಡಿದೆ. ಮತ್ತು ಇಲ್ಲಿ ಪಕ್ಕ ಈಗಾಗಲೇ ಒಂದು ಕಳೆದ 2 ತಿಂಗಳಿಂದ ನಮ್ಮ ರಾಜ ದೇವಯ್ಯನವರನ್ನು ಆಟೋ ಚಾಲಕ ವೃತ್ತಿಯಲ್ಲಿ ನಡೆಸ್ತಿದ್ರು. ಅವರು ಸಮೇತ ಆನೆ ತುಳಿದಾಕಿದೆ. ಅವ್ರಿಗೆ ಇನ್ಸಿಡೆಂಟ್ ಆದ ಜಾಗದಲ್ಲಿ ನಂದು ಪಕ್ಕದಲ್ಲಿ ನನ್ನ ಮನೆ ಇದೆ. ಅಲ್ಲಿ ನಿನ್ನೆ ರಾತ್ರಿ ಬಂದು ಒಂಟಿ ಆನೆ ಬಂದು ದಾಳಿ ಮಾಡಿದೆ. ಅದನ್ನು ಬೆಳಿಗ್ಗೆ ಪ್ರತ್ಯಕ್ಷದರ್ಶಿಗಳು ಇದ್ದಾರೆ, ಆನೆ ಕಾಡು ಅಥವಾ ಫಾರೆಸ್ಟ್ ಅವರು ನೋಡಿದವರು ಇದ್ದಾರೆ.
ಅದರಿಂದ ಅರಣ್ಯ ಇಲಾಖೆಗೆ ನಾವು ಈಗಾಗಲೇ ಅವರು ಮಾಹಿತಿ ತಿಳಿಸಿ ಅವರು ಸ್ಥಳಕ್ಕೆ ಆಗಮಿಸಿ ಮಹಾಜರು ನಡೆಸಿರ್ತಾರೆ. ಮುಂದಿನ ಕ್ರಮವನ್ನು ಪರಿಹಾರ ಮಾಡಿಕೊಡ್ತೀವಿ ಅಂತ ಅವರು ಹೇಳಿಕೆ ನೀಡಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಮತ್ತು ಠಾಣಾಧಿಕಾರಿಯವರವರು ಫೋನ್ ಮಾಡಿದರು. ಫೋನ್ ಮಾಡಿ ಮತ್ತು ಠಾಣೆಗೆ ಕರೆಸ್ಕೊಂಡು ಒಂದು ಅರ್ಜಿ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಸಮೇತ ಅವರು ಹೇಳಿದ್ದಾರೆ. ಈಗ ನಮ್ಮದು ಆಟೋ ಸ್ಟ್ಯಾಂಡ್ ಹುಡುಗರು ಮತ್ತು ನಮ್ಮದು ನೆರೆಮನೆಯವರು ಮತ್ತು ನಮ್ಮದು ಪಕ್ಕದ ಊರವರು ಬಂದು ಎಲ್ಲ ಆಟೋವನ್ನು ತೆಗೆದಿದ್ದಾರೆ. ಇದು ತುಂಬ ಡ್ಯಾಮೇಜ್ ಆಗಿದೆ.
ಮಾಹಿತಿ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಉಪವಲಯ ಅರಣ್ಯಾಧಿಕಾರಿ ಫಿರೋಜ್ ಖಾನ್ ಮಾತನಾಡಿ, ಈ ವ್ಯಾಪ್ತಿಯಲ್ಲಿ ಕಾಡಾನೆ ಹಾವಳಿ ಇರುವ ಬಗ್ಗೆ ಮಾಹಿತಿ ತಿಳಿದ ತಕ್ಷಣ ಭೇಟಿ ನೀಡಿ ಪರಿಶೀಲಿಸಿದ್ದೇವೆ. ದೇವಯ್ಯನವರ ಆಟೋ ರಿಕ್ಷಾವೊಂದ ತುಳಿದು ಹಾನಿಪಡಿಸಿದೆ. ಅದರಂತೆ ಗ್ರಾಮದ ತೋಟಗಳಲ್ಲೂ ದಾಳಿ ನಡೆಸಿ ಕಾಫಿ, ತೆಂಗು, ಅಡಿಕೆ, ಬಾಳೆ ಗಿಡಗಳನ್ನು ನಾಶಪಡಿಸಿದೆ. ಶೀಘ್ರದಲ್ಲಿ ಗ್ರಾಮದಲ್ಲಿರುವ ಆನೆಗಳನ್ನು ಕಾಡಿಗಟ್ಟಲು ಕ್ರಮ ಕೈಗೊಂಡು ನಷ್ಟ ಹೊಂದಿದವರಿಗೆ ಅರಣ್ಯ ಇಲಾಖೆಯ ವತಿಯಿಂದ ಸೂಕ್ತ ಪರಿಹಾರ ದೊರೆಯುವಂತೆ ಕ್ರಮ ವಹಿಸಲಾಗುವುದೆಂದರು.
ಇದು ನಾನು ಉಪವಲಯಾಧಿಕಾರಿ, ಇಲ್ಲಿ ಕಕ್ಕಬೆ ಸೆಕ್ಷನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಿನ್ನೆ ದಿವಸ ನಮಗೆ ಇಲ್ಲಿ ಆನೆ ಬಂದಿದೆ ಅಂತೇಳಿ ನಮಗೆ ದೇವರು ಕರೆ ಮಾಡಿ ಹೇಳಿದ್ರಿಂದ ನಾವು ಬಂದು ಬೆಳಗಿನ ಜಾವ ಬೇಗ ಬಂದು ನಾವು ಸದರಿ ಜಾಗವನ್ನು ನೋಡಿದಾಗ ಇಲ್ಲಿ ತುಂಬ ಬಾಳೆ ಹಾಗೂ ತೆಂಗು ಎಲ್ಲ ಮುರಿದುಬಿಟ್ಟು ರಾತ್ರಿ ಸಮಯದಲ್ಲಿ ಬಂದು ಇಲ್ಲಿ ನಿಲ್ಲಿಸಿದ ಆಟೋವನ್ನು ಸಮೇತ ತಳ್ಳಿ ಹಾಕಿ ಡ್ಯಾಮೇಜ್ ಮಾಡಿದೆ. ಆದ್ದರಿಂದ ನಾವು ಆದಷ್ಟು ಬೇಗ ದೇವರಿಗೆ ಸೂಕ್ತ ಪರಿಹಾರ ಮಾಡಿಸ್ಕೊಡ್ತೀವಿ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೇನೆ.
ಈ ಸಂದರ್ಭ ಅರಣ್ಯ ಇಲಾಖೆಯ ಸೋಮಣ್ಣಗೌಡ, ಕಾಳೇಗೌಡ, ಸಿಬ್ಬಂದಿಗಳಾದ ಮಂಜುನಾಥ್, ಕಾವೇರಪ್ಪ, ರಾಹುಲ್, ಕಾರ್ತಿಕ್, ಮುತ್ತಪ್ಪ ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಜಕರಿಯಾ ನಾಪೋಕ್ಲು.